ನಮಸ್ಕಾರ.
ಬೇಕಾ?
ಇವತ್ತು ವಿಶೇಷ ಏನಂದ್ರೆ ಕುರುಬರ ದೇವ, ಕುರುಬರ ಜನಾಂಗದ ದ್ಯಾವರ ಅಂತ ಇವತ್ತು ಕಾರ್ಯಕ್ರಮ.
ಇಲ್ಲ, ಸಿಗುತ್ತೆ ಬಾ. ಇಲ್ಲ, ಇಲ್ಲ.
ಒಂಬತ್ತು ವರ್ಷಗಳಿಗೊಮ್ಮೆ ಇಲ್ಲಿ ಕಾರ್ಯಕ್ರಮ ನಡೀತದೆ. ಇವತ್ತು ನಾವು ನೋಡ್ತಾ ಇದ್ರೆ ವೈಭವ ಇಲ್ಲಿ ಏನು ಲಕ್ಷಾಂತರ ಜನ ಆ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಈ ಜನಾಂಗದವರು ಆ ಒಗ್ಗಟ್ಟಿನಿಂದ ಈ ತರ ಪ್ರದರ್ಶನ ಮಾಡಿರೋದು ನಮ್ಮೆಲ್ರಿಗೂ ತುಂಬಾ ಸ- ಸಂತೋಷ ಆಗ್ತದೆ. ನಮ್ಮ ದೇವರಸಮುದ್ರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಗಳಾದ ಪಾಲ್ಗುಣ ಶ್ರೀನಿವಾಸ್ ಅವರು ಇವತ್ತು ಆ, ನಮ್ಮನ್ನು ಕರೆಸಿ ಇವತ್ತು ಇವತ್ತು ಇಡೀ ನಮ್ಮ ತಾಲೂಕು ಎಲ್ಲಾ ಜನಾಂಗದ ಕೊತ್ತೂರು ಮಂಜೂರು ಆಗಿರ್ಬೋದು, ಆದಿನಾರಾಯಣ ಆಗಿರ್ಬೋದು, ಎಲ್ಲಾ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರು ಕೂಡ ಇವತ್ತು ಸಾವಿರಾರು ಜನ ಕರೆಸಿ ಇವತ್ತು ಅನ್ನದಾನ ಬಾ- ಮಾಡ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಇದೇ ರೀತಿಯಾಗಿ ಜನಾಂಗದವರು ಪ್ರತಿ ವರ್ಷ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾನು ಅವ್ರನ್ನ ಆ ಅವರಲ್ಲಿ ಮನವಿ ಮಾಡ್ತಾ, ಈ ಬಂದಿರತಕ್ಕಂತ ಎಲ್ಲಾ ಭಕ್ತಾದಿಗಳಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇದೇ ರೀತಿ ವರ್ಷ ವರ್ಷನೂ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ಬೇಕನ್ನೋದೇ ನನ್ನ ಒಂದು ಆಸೆ ಆಸೆ ಒಂಬತ್ತು ವರ್ಷಕ್ಕೆ ಒಂದು ನಡೀತಾ ಇರೋದು. ನಾವಂತೂ ಈ ಕಾರ್ಯಕ್ರಮ ನೋಡಿಲ್ಲ, ಇವತ್ತು ನೋಡ್ಬಿಟ್ಟು ನಮ್ಗೊಂಥರ ಆಶಯ ಆಗೋಯ್ತು. ಏನಪ್ಪ ಈ ಜನ, ಜನಸಾಗರ, ಎಲ್ಲೂ ನೋಡು ಜನಸಾಗರ, ಅನ್ನದಾನಗಳು, ವೈಭವ. ಆ ಯಾಕಂದ್ರೆ ಇದು ನಮ್ಮ ಹಿಂದೂ ಧರ್ಮದಲ್ಲಿ ಈ ತರ ನಡಿಬೇಕು. ನಡೆದ್ರೇನೆ ನಮ್ಗೆ ಪ್ರಕೃತಿ ಪ್ರಕೃತಿ ನಾವು ಪೂಜೆ ಮಾಡ್ಬೇಕು, ಈ ತರ ನಡಿಬೇಕು. ಈ ಜನಾಂಗದವ್ರಿಗೆಲ್ರಿಗೂ ದೇವ್ರು ಒಳ್ಳೇದು ಮಾಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.